ಎಲ್ಲರಿಗೂ ನಮಸ್ಕಾರ. AstroPuja ಸಂಸ್ಥೆಯ ವತಿಯಿಂದ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಒಂದು ಸರಸ್ವತಿ ಯಂತ್ರ ಅಂದರೆ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವಜ್ಜೀವಂತು ವಿದ್ಯೆಯ ಅಂತ ಹೇಳ್ತಾರೆ. ಅಂದರೆ ಎಲ್ಲಕ್ಕಿಂತ ಶ್ರೇಷ್ಠವಾದ ದಾನ ಅನ್ನದಾನ ಅಂತ ಹೇಳಿದ್ದಾರೆ. ಅನ್ನ ಊಟ ಮಾಡೋದ್ರಿಂದ ಕ್ಷಣಿಕ ತೃಪ್ತಿ ಕೊಡುತ್ತೆ. ಆದರೆ ವಿದ್ಯಾದಾನ ಯಾವ ಜೀವ ಅವನಿಗೆ ಅನ್ನ ಹಾಕುವಂಥದ್ದು ಒಂದು ದಿವ್ಯ ಔಷಧ ಅಂತ ಹೇಳ್ಬೋದು. ಆ ಒಂದು ವಿದ್ಯಾದಾನದ ಬಗ್ಗೆ ಅಂದರೆ ಒಂದು ಸರಸ್ವತಿ ಯಂತ್ರದ ಬಗ್ಗೆ ಇವತ್ತು ನಾನಿಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ. ಈ ಸರಸ್ವತಿ ಯಂತ್ರ ಅಂತಂದರೆ ಇದು ಯಾವ ರೀತಿ ರಚನೆ ಮಾಡೋದು ಅಂತ ನಾವು ಯೋಚನೆ ಬಂದಾಗ, ಇದನ್ನು ನಾವು ಮೂಲ ನಕ್ಷತ್ರ ಅಥವಾ ಸಪ್ತಮಿ ತಿಥಿ ದಿವಸ ಇದನ್ನು ನಾವು ಬರಿಬೇಕಾಗತ್ತೆ. ಕೈಯಿಂದ ಬರೆದು ನಾವು ಕೊಡೋದು ಇದನ್ನು ಬೆಳ್ಳಿ ತಗಡಲ್ಲಿ ಬರಿಬೇಕಾಗತ್ತೆ. ಬೆಳ್ಳಿ ತಗಡಲ್ಲಿ ಬರೆದಾಗ ಆ saraswati ಒಂಥರ ಶ್ವೇತಾಂಬರ ಧರೆ ದೇವಿ ನಾನಾಲಂಕಾರ ಭೂಷಿತೆ ಅಂತ ಹೇಳ್ತೀವಿ. ಆಕೆ ಒಂದು ಶ್ವೇತ ವಸ್ತ್ರವನ್ನು ಧರಿಸಿರೋದ್ರಿಂದ saraswati ದೇವಿ ಇದನ್ನು ಬೆಳ್ಳಿ ತಗಡೆ ತುಂಬ ಶ್ರೇಷ್ಠವಾದ ಒಂದು ಯಂತ್ರ. ಇದು ಬೆಳ್ಳಿ ತಗಡಲ್ಲಿ ರಚಿಸುವಂಥ ಯಂತ್ರ. ಇದು ನಾನು ಕೈಯಲ್ಲೇ ರಚನೆ ಮಾಡಿ ಪ್ರತಿಯೊಬ್ಬರಿಗೂ ಇದನ್ನು ಅವರ ರಾಶಿ, ನಕ್ಷತ್ರ, ಗೋತ್ರ, ಅವರ ಹೆಸರು ಬರೆದು ಸಂಕಲ್ಪ ಮಾಡಿ ಪೂಜಾ ವಿಧಾನದ ಒಂದು PDF ಜೊತೆ ಇದನ್ನು ನಾವು AstroPuja ವತಿಯಿಂದ ಎಲ್ಲರಿಗೂ ತಲುಪಿಸುವಂಥ ಒಂದು ಸಂಕಲ್ಪ ಮಾಡಿದ್ದೀವಿ ಅಂತ ಹೇಳಬಹುದು. ಇದರ ಒಂದು ರಚನೆ ಹೇಗಿರಬೇಕಂದ್ರೆ ನೋಡಿ, ನಾನು ತೋರಿಸ್ತೀನಿ. ಇದು ಬೆಳ್ಳಿಯ ಒಂದು ತಗಡು. ಇದು 5 5 ಬರಿಬೇಕಾಗತ್ತೆ. 5 5 ಇಂಚ್ ಇಟ್ಕೊಂಡು 4 ಸ್ಕ್ವೇರ್, 5 ಇಂಚ್ ಥರ 4 ಸ್ಕ್ವೇರ್ ಬರಿಬೇಕು. ಇದನ್ನು 4 ಸ್ಕ್ವೇರ್ ಬರೆದು ಇದನ್ನು ಅನಂತರ ಮಧ್ಯದಲ್ಲಿ 2 ಗೆರೆ ಎಳಿಬೇಕು. ಇದನ್ನು ಮಧ್ಯದಲ್ಲಿ 2 ಗೆರೆ ಎಳೆದು ಈ ಥರ ನಾವು ಬೆಳ್ಳಿ ತಗಡಲ್ಲಿ ಇದನ್ನು ರಚನೆ ಮಾಡಬೇಕು. ಪ್ರತಿಯೊಬ್ಬ ಒಂದು ವಿದ್ಯಾರ್ಥಿಗೂ ಇದನ್ನು ನಾವು ಕೆಳಗಡೆ ಆ ವಿದ್ಯಾರ್ಥಿಯ ಹೆಸರು, ಆಮೇಲೆ ಅವರ ಗೋತ್ರ, ಆ ಮಗುವಿನ ನಕ್ಷತ್ರ, ರಾಶಿ ಇಷ್ಟು ಬರೆದು ಈ ಯಂತ್ರಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಈ ಯಂತ್ರನ ನಾವು ಪೂಜಿಸಿ ಕೊಡಬೇಕಾಗತ್ತೆ. ಇದರ ಪೂಜಾ ವಿಧಾನ ಹೇಗಪ್ಪ ಅಂತ ನೋಡಿದಾಗ ಗಾಯತ್ರಿ ಮಂತ್ರ, ಲಲಿತಾ ಸಹಸ್ರನಾಮದ ಮಂತ್ರ, ದುರ್ಗಾ ಸಪ್ತಶತಿ ಮಂತ್ರ ಮೂರನ್ನು ಸೇರಿಸಿ 108 ಅದ್ವೈತಾಮೃತ ವರ್ಷಿಣಿ ಶಾರದಾಂಬ ನಮೋಸ್ತುತೆ ಅಂತ ಆ ಮಂತ್ರದಿಂದ ನಾವಿದನ್ನು ಪೂಜೆ ಮಾಡಬೇಕು. ಯಾವ ರೀತಿ ಪೂಜೆ ಮಾಡಬೇಕು? ಬಿಳಿ ಹೂಗಳಿಂದ ಪೂಜೆ ಮಾಡಿ ಇದಕ್ಕೆ ನೀವು ಪಂಚಾಮೃತ ನೈವೇದ್ಯ ಮಾಡ್ಬೋದು ಅಥವಾ ಹಸಿ ಹಾಲು ನೈವೇದ್ಯ ಮಾಡ್ಬೋದು. ಯಾವುದೇ ಒಂದು ವಸ್ತು ಬಿಳಿ ಆಗಿರುವಂಥದ್ದು ಅಂದರೆ ಶ್ವೇತವರ್ಣ ಅಂತ ಆಗಿರುವಂಥ ಒಂದು ನೈವೇದ್ಯ ಮಾಡೋದು ಇದಕ್ಕೆ ತುಂಬ ಶ್ರೇಷ್ಠ. ಶಾವಿಗೆ ಪಾಯಸ ನೈವೇದ್ಯ ಮಾಡ್ಬೋದು, ಅದು ಅವರವರು ಒಂದು ಅನುಕೂಲಕ್ಕೆ ಬಿಟ್ಟಿದ್ದು. ಆಮೇಲೆ ಈ ಶ್ಲೋಕನ ಎಲ್ಲರೂ ಅಷ್ಟೇ ನಾವು PDF ಮುಖಾಂತರ, ನಾವು AstroPuja ವತಿಯಿಂದ ಇದನ್ನು PDF ಮುಖಾಂತರ ಈ ಶ್ಲೋಕದ್ದು ಪ್ರತಿಯೊಬ್ಬರಿಗೂ ತಲುಪಿಸ್ತೀವಿ. ಈ ಯಂತ್ರದ ರಚನೆ ಮಾಡಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಹೆಸರು, ಗೋತ್ರ, ನಕ್ಷತ್ರ, ರಾಶಿ ಇಷ್ಟು ಹೇಳಿ ಸಂಕಲ್ಪ ಮಾಡಿ ಪ್ರತಿಯೊಬ್ಬರಿಗೂ ಈ AstroPuja ವತಿಯಿಂದ ಈ ಸರಸ್ವತಿ ಯಂತ್ರನ ತಲುಪಿಸೋ ಅಂಥ ಒಂದು ಅನುಕೂಲನ ಮಾಡಿಕೊಡ್ತೀವಿ ಅಂತ ಹೇಳಬಹುದು.